ನಮಸ್ಕಾರ. ಶಿವನಿಗೆ ಪ್ರಿಯವಾದುದು ಮೊದಲನೆಯದಾಗಿ ಭಸ್ಮ. ಆ ಭಸ್ಮ ಅಥವಾ ವಿಭೂತಿಯ ಬಗ್ಗೆ ತಿಳಿಯೋಣ. ಇದು ಒಂದು ಹೊಸ ವಿಷಯ ಅಲ್ವಾ? ನೀವು ಕೇಳಿದ್ದೀರಾ ಸೆಗಣಿಯಿಂದ ವಿಭೂತಿ ತಯಾರಿಸುತ್ತಾರೆ ಅಂತ? ನನಗೂ ಆಶ್ಚರ್ಯವಾಯಿತು. ಆದರೆ ಇದರಿಂದ ತುಂಬ ಸಂತೋಷವೂ ಆಯಿತು. ಏಕೆಂದರೆ ನಮ್ಮ ಗೋವಿನ ಉತ್ಪನ್ನಗಳಲ್ಲಿ ಇಂತಹ ಒಂದು ವಿಶೇಷ ಕೂಡ ಇದೆ ಅಂತ. ಇವತ್ತು ಇದೆಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಭೂತಿಯನ್ನು ನಮ್ಮ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಗೋವನಕಿ ಎಂಬ ಊರಿನ ಶಿವಯೋಗಿ ಮಂದಿರದಲ್ಲಿ ತಯಾರಿಸುತ್ತಾರೆ. ವಿಭೂತಿ ಅಥವಾ ಭಸ್ಮ ಇದು ಪೂಜೆಗೆ ಮಾತ್ರ ಬಳಕೆಯಲ್ಲ, ಬದಲಾಗಿ ಔಷಧಕ್ಕೆ ಕೂಡ ಉಪಯೋಗ ಮಾಡುತ್ತಾರೆ. ಹಿಂದೂಗಳು ಇದನ್ನು ತಮ್ಮ ಹಣೆಗೆ, ಕೊರಳಿಗೆ, ತೋಳುಗಳಿಗೆ ಹಚ್ಚಿಕೊಳ್ಳುತ್ತಾರೆ. ಇದರಿಂದ ಚರ್ಮರೋಗ ಮತ್ತು ಅಲರ್ಜಿ ಮುಂತಾದ ಕಾಯಿಲೆಗಳು ಕೂಡ ಕಡಿಮೆಯಾಗುತ್ತವೆ. ಗೋವುಗಳು ಹೊರಗಡೆ ಮೇಯಲು ಹೋದಾಗ ತರತರಹದ ಔಷಧೀಯ ಸಸ್ಯಗಳನ್ನು ತಿನ್ನುವುದರಿಂದ ಅದರ ಗುಣಗಳು ಗೋವುಗಳ ಸೆಗಣಿ ಮತ್ತು ಗಂಜಲದಲ್ಲಿ ಸೇರುತ್ತವೆ. ವಿಭೂತಿಯನ್ನು ದೇಸಿ ಹಸುಗಳ ಸೆಗಣಿಯಿಂದ ತಯಾರಿಸುತ್ತಾರೆ. ಈ ಸೆಗಣಿಯಿಂದ ವಿಭೂತಿಯನ್ನು ಹೇಗೆ ತಯಾರಿಸುತ್ತಾರೆ ಎಂದರೆ, ಸೆಗಣಿಯನ್ನು ಮೊದಲಿಗೆ ಬೆರಣಿ ಮಾಡಿಕೊಳ್ಳುತ್ತಾರೆ. ಬೆರಣಿಯನ್ನು ಬಿಸಿಲಿಗೆ ಒಣಗಿಸುತ್ತಾರೆ. ಆ ಬಿಸಿಲಿಗೆ ಒಣಗಿದ ಬೆರಣಿಯನ್ನು ಬೆಂಕಿ ಹಚ್ಚಿ ಸುಡುತ್ತಾರೆ. ಅದು ಬೂದಿಯಾಗುತ್ತದೆ. ಇದಕ್ಕೆ ನೀರು ಬೆರೆಸಿ ಫಿಲ್ಟರ್ ಮಾಡುತ್ತಾರೆ. ಫಿಲ್ಟರ್ ಮಾಡಿದ ಬೂದಿಯನ್ನು ತಗೊಂಡು ಗಟ್ಟಿ ಮಾಡಿ ವಿಭೂತಿ ತಯಾರಿಸುತ್ತಾರೆ. ಇದನ್ನು ಬಿಸಿಲಿಗೆ ಒಣಗಿಸುತ್ತಾರೆ. ಬನ್ನಿ ಈಗ ನೋಡಿ ಶಿವನಿಗೆ ಪ್ರಿಯವಾದ ಭಸ್ಮವನ್ನು ಸೆಗಣಿಯಿಂದ ಹೇಗೆ ತಯಾರಿಸುತ್ತಾರೆ ಅಂತ ನೋಡೋಣ.